ನಮಸ್ತೆ, Mirror Kannadaಕ್ಕೆ ಸ್ವಾಗತ. ನಾನು darshan aradhya. ನಾವು ನೀವೆಲ್ಲರೂ ಇತ್ತೀಚೆಗೆ ವೆಬ್ ಸೀರೀಸ್ಗಳನ್ನ ನೋಡುವ ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದೀವಿ. ಆದರೆ ಒಂದೇ ಒಂದು ಕೊರತೆ ಏನಿತ್ತು ಅಂದರೆ, ಇಂಥ ವೆಬ್ ಸೀರೀಸ್ಗಳು ಕನ್ನಡದಲ್ಲಿ ಬರ್ತಾ ಇಲ್ವಲ್ಲ ಅನ್ನುವಂಥ ಒಂದು ಕೊರತೆ ನನಗಂತೂ ಎದ್ದು ಕಾಣ್ತಾ ಇತ್ತು. ನಾನು ಅವಾಗ ಅವಾಗ ಅದರ ವಿಷಯದಲ್ಲಿ ಕೊರಗ್ತಾ ಇದ್ದೆ. ಸೊ ಇಂಥ ಒಂದು ಕೊರತೆಯನ್ನು ನೀಗಿಸಿದ್ದು ಕನ್ನಡದಲ್ಲಿ ಅಯ್ಯನ ಮನೆ ಅನ್ನುವಂಥ ಒಂದು web series. ಇದನ್ನು zee5ನಲ್ಲಿ ಮಾಡಲಾಗಿತ್ತು. ಈಗ ಅಯ್ಯನ ಮನೆ ಸಕ್ಸಸ್ ನಂತರದಲ್ಲಿ zee5 ಅವರು ಮತ್ತೊಂದು ವೆಬ್ ಸೀರೀಸನ್ನು ಮಾಡುವ ಧೈರ್ಯವನ್ನು ಮಾಡಿದ್ದಾರೆ. ಅದು ಕೂಡ ಒಂದು ಪ್ರಯೋಗಾತ್ಮಕವಾದಂಥ web series. ಸೊ ಅಂದರೆ ಕನ್ನಡದಲ್ಲಿ ವೆಬ್ ಸೀರೀಸಿಗೆ ಎಷ್ಟೊಂದು ಬೇಡಿಕೆ ಇದೆ ಅನ್ನೋದನ್ನು ನಾವು ಇದರಿಂದ ಗಮನಿಸಬಹುದು. ಆದರೆ ಸರಿಯಾದ ಒಂದು ಪ್ರಾಡಕ್ಟನ್ನು ಕೊಡದೇ ಇರುವ ಕಾರಣಕ್ಕಾಗಿ ಕೆಲವರೆಲ್ಲ ವೀಕ್ಷಕರನ್ನೇ ದೂಷಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಆದರೆ zee5 ಅಂತಹ ಒಂದು ಕೆಲಸವನ್ನು ಮಾಡದೆ ಅಯ್ಯನ ಮನೆಯನ್ನು ಕೊಟ್ಟು ಅದಾದ ನಂತರದಲ್ಲಿ ಈಗ ಇನ್ನೊಂದು ವೆಬ್ ಸೀರೀಸನ್ನು ಕೊಡ್ತಾ ಇದ್ದಾರೆ. ಅದರ ಹೆಸರು shodha ಅಂತ. shodha ಅನ್ನುವಂಥ ಒಂದು ವೆಬ್ ಸೀರೀಸ್ನ ಟ್ರೈಲರನ್ನು ನೋಡಿದೆ. ಟ್ರೈಲರ್ ನೋಡಿದ ನಂತರದಲ್ಲಿ ನನಗೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ, ಕನ್ನಡದಲ್ಲಿ ಕೆಲವು ಕಥೆಗಳ ಕೊರತೆ ಇತ್ತು. ಎಂಥ ಕಥೆಗಳು ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್. ಈ ಸಸ್ಪೆನ್ಸ್ ಥ್ರಿಲ್ಲರನ್ನು ಬೇರೆ ಬೇರೆ ಭಾಷೆಗಳಲ್ಲಿ, ಅಂದರೆ ತಮಿಳ್ ಇರ್ಬೋದು ಅಥವಾ ಮಲಯಾಳಂ ಇರಬಹುದು, ಈ ಭಾಷೆಗಳಲ್ಲಿ ಸಸ್ಪೆನ್ಸ್ ಥ್ರಿಲ್ಲರನ್ನು ಬಳಸಿಕೊಂಡಷ್ಟು ಸಮರ್ಥವಾಗಿ ಕನ್ನಡದಲ್ಲಿ ಇದನ್ನು ಬಳಸ್ಕೊಳ್ಳಿಲ್ಲ. ಹಿಂದೆಲ್ಲ ಬಳಸ್ಕೊಂಡಿದ್ದಾರೆ, ಆದರೆ ಇತ್ತೀಚೆಗೆ ಬಳಸ್ಕೊಳ್ತಾ ಇಲ್ಲ ಅನ್ನುವಂಥ ಒಂದು ಕೊರತೆಯು ಕೂಡ ಕಾಣ್ತಾ ಇತ್ತು. ಮಲಯಾಳಂ ಸಿನಿಮಾಗಳನ್ನು ನಾವು ಯಾಕೆ ನೋಡ್ತಾ ಇದ್ದೀವಿ ಅಂತಂದರೆ, ಅದರಲ್ಲಿ ಆ ಸಸ್ಪೆನ್ಸ್ ಥ್ರಿಲ್ಲರನ್ನು ಕಟ್ಟಿಕೊಡುವ ಒಂದು ರೀತಿ, ಅಲ್ಲೊಂದು ಕಂಟೆಂಟನ್ನು ಇಟ್ಕೊಂಡು ಆ ಕಂಟೆಂಟ್ಗೆ ಬೇಕಾದಂತೆ ಆ್ಯಕ್ಟರ್ಸ್ಗಳನ್ನು ಪ್ಲಾಂಟ್ ಮಾಡೋದಿರ್ಬೋದು, ಆ ಕಂಟೆಂಟ್ಗೆ ಹೇಗೆ ಬೇಕೋ ಹಾಗೆ ಅವರು ಆ ಸಿನಿಮಾವನ್ನು ನ್ಯಾಚುರಲಾಗಿ ತೆಗೆಯುವಂಥ ಒಂದು ರೀತಿ. ಇಂಥ ಒಂದು ಕಥೆಯನ್ನು, ಅಂದರೆ ಅದೇ ರೀತಿಯಾದಂಥ ಒಂದು ಸಸ್ಪೆನ್ಸ್ ಥ್ರಿಲ್ಲರನ್ನು ಕನ್ನಡದಲ್ಲಿ ತರಲಿ ಅಂತ ನಾವೆಲ್ಲರೂ ಕಾಯ್ತಾ ಇದ್ವಿ. ಅಂಥ ಕಥೆಯನ್ನು ಹೊತ್ತು ಬರ್ತಾ ಇರೋದೇ shodha ಅನ್ನುವಂಥ ಒಂದು web series. ಈ ಸೀರೀಸ್ನ ವಿಶೇಷತೆ ಏನು ಅಂತಂದರೆ, ನಿರ್ದೇಶಕ ಪವನ್ ಇದರಲ್ಲಿ ನಟರಾಗಿ ಕಾಣಿಸ್ಕೊಂಡಿದ್ದಾರೆ. ಒಬ್ಬ ವಕೀಲ ರೋಹಿತ್ ಅನ್ನುವಂಥ ಒಂದು ಪಾತ್ರದಲ್ಲಿ, ಅಂದರೆ ಲಾಯರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಬಹಳ ವಿಶೇಷ ಅಂದರೆ, ಈ ಲಾಯರ್ ಇನ್ವೆಸ್ಟಿಗೇಷನ್ ಮಾಡಿ ಬೇರೆ ಯಾವುದೋ ಕೇಸನ್ನು ಕಂಡುಹಿಡಿತಾರೆ ಅಂತ ಅನ್ಕೋಬೇಡಿ. ಇಲ್ಲಿ ಕಥಾ ವಸ್ತುವೇ ಆ ಲಾಯರ್ ಮತ್ತೆ ಅವರ ಮನಸ್ಸು ಮತ್ತು ಹೃದಯದ ನಡುವೆ ನಡೆಯುವಂತಹ ಒಂದು, ಮೆದುಳು ಮತ್ತು ಹೃದಯದ ನಡುವೆ ನಡೆಯುವಂತಹ ಒಂದು ಸಂಘರ್ಷ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದ್ರೆ, ಈ ಕಥಾನಾಯಕನ ಹೆಂಡತಿ ಇದ್ದಕ್ಕಿದ್ದಂತೆ ಕಥೆಯಲ್ಲಿ ಕಾಣೆ ಆಗ್ತಾರೆ. ಅದಾದ ನಂತರ ಮತ್ತೆ ಕಥೆಯಲ್ಲಿ ಕಾಣಿಸ್ಕೊಳ್ತಾರೆ. ಸೊ ನಾವು ಟ್ರೈಲರಲ್ಲಿ ನೋಡುವ ಮೂಲಕ, ಅಂದರೆ ಟ್ರೈಲರಲ್ಲಿ ನನಗನ್ಸಿದ್ದೇನೆಂದರೆ, ಮೋಸ್ಟ್ಲಿ ಕಥಾನಾಯಕನಿಗೆ ಜಗತ್ತಿನ ಎಲ್ಲ ವಿಷಯವೂ ನೆನಪಿರುತ್ತೆ, ಆದರೆ ಹೆಂಡತಿ ಮಾತ್ರ ಮರ್ತೋಗ್ತಾಳೆ ಅಂತ. ಸೊ ಬಹಳ ಗಂಡ ಹೆಂಡತಿರ ನಡುವೆ ಈ ಥರದ್ದೊಂದು ಕಾನ್ವರ್ಸೇಷನ್ ನಡೆದಿರುತ್ತೆ. ಒಂದು ವೇಳೆ ಈ ಥರದ್ದಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಕೆಲವರು ಅಂತಾರೆ, ಕೆಲವರು ಅದನ್ನು ತಮಾಷೆಯಾಗಿ ಬಳಸ್ಕೊಳ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ನಿಜವಾಗ್ಲೂ ಹಂಗಾದ್ರೆ ಹೆಂಗಿರುತ್ತೆ ಅಂತ. ಎಲ್ಲ ನೆನಪಿದೆ, ಮಗಳು ನೆನಪಿದ್ದಾಳೆ, ಕೆಲಸ ನೆನಪಿದೆ, ಪೊಲೀಸ್ ಸ್ಟೇಷನ್ ನೆನಪಿದೆ, ಮನೆ ನೆನಪಿದೆ, ರೋಡ್ ನೆನಪಿದೆ, ಎಲ್ಲ ನೆನಪಿದೆ. ಆದರೆ ಹೆಂಡತಿ ಮಾತ್ರ ನೆನಪಿಲ್ಲ, ಇವಳು ನನ್ನ ಹೆಂಡತಿ ಅಲ್ಲ ಅಂತ ಹೇಳ್ತಾರೆ. ಆದರೆ ಸುತ್ತಮುತ್ತ ಇದ್ದವರೆಲ್ಲರೂ ಇವಳೇ ನಿನ್ನ ಹೆಂಡತಿ ಅಂತ ಹೇಳ್ತಾರೆ. ಸೊ ಈ ರೀತಿಯಾದ ಒಂದು ಬದಲಾವಣೆ ಬದುಕಲ್ಲಿ ಇದ್ದಕ್ಕಿದ್ದಂತೆ ಆದರೆ ಏನಾಗುತ್ತೆ ಅನ್ನುವಂಥ ಒಂದು ಕಥೆ. ಆ ಕಥೆಯಲ್ಲಿ ಮುಂದೇನಾಗುತ್ತೆ ಅದು ಬಹಳ ಸಸ್ಪೆನ್ಸನ್ನು ಇರುವಂಥ, ಅಂದರೆ ಇನ್ವೆಸ್ಟಿಗೇಷನ್, ತನಿಖೆ, ಒಂದು ಕೇಸು ಜೊತೆಗೆ ನಮಗೆ ಕ್ಷಣ ಕ್ಷಣಕ್ಕೂ ತಿರುವುಗಳಿರುವಂತಹ ಒಂದು ಕಥೆ. ಈ ಒಂದು ವೆಬ್ ಸೀರೀಸ್ನ ಬಗ್ಗೆ ಪ್ರೆಸ್ ಮೀಟ್ ಅಲ್ಲಿ ಈ ತಂಡ ಏನು ಹೇಳ್ತಾ ಇತ್ತು ಅಂತಂದ್ರೆ, ಅವ್ರಿಗೂ ಕೂಡ ಕಥೆಯನ್ನ ಓದುವಂತ ಸಂದರ್ಭದಲ್ಲಿ ಕೊನೆ ಫ್ರೇಮ್ನವರೆಗೂ ಕೂಡ ಅವರು ಕ್ವಶನ್ ಮಾಡ್ಕೊಳ್ತಾನೆ ಇದ್ರಂತೆ, ಏನಾಗುತ್ತೆ ಏನಾಗುತ್ತೆ ಅಂತ. ಅಂಥ ಒಂದು ಕ್ಯೂರಿಯಾಸಿಟಿ ಇರುವಂಥ ಒಂದು ವೆಬ್ ಸೀರೀಸ್ ಅನ್ನ ಕನ್ನಡದಲ್ಲಿ ತರ್ತಾ ಇದ್ದಾರೆ. ಹಾಗಂತ ಇದೇನು ಎಷ್ಟು ಎಪಿಸೋಡ್ ಇರುತ್ತೆ ಅಂತ ನೀವು ಕೇಳಿದ್ರೆ, ಇದು 6 ಎಪಿಸೋಡ್ ಇರುವಂಥದ್ದು. ನೀವು ಮನ್ಸು ಮಾಡಿದ್ರೆ ಒಟ್ಟಿಗೆ ಕೂತು ನೋಡಬಹುದಾದಂಥ ಬಹಳಷ್ಟು ವೆಬ್ ಸೀರೀಸ್ಗಳು ಆ ಥರ ನಮ್ಮನ್ನು ಕೂತು ನೋಡುವಂತೆ ಮಾಡುತ್ತೆ. ಸೊ ಇನ್ನು ತಾರಾಗಣಕ್ಕೆ ಬರೋದಾದ್ರೆ ಇಲ್ಲಿ ಪವನ್ ಕುಮಾರ್ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ ವೆಬ್ ಸೀರೀಸ್ನಲ್ಲಿ. ಜೊತೆಗೆ ಅವರು ಸೀರೀಸ್ ನೋಡಿ, ಇಲ್ಲಿ ಸಿನಿಮಾಗೂ ಸೀರೀಸ್ಗೂ ಒಂದು ಸಣ್ಣ ಡಿಫ್ರೆನ್ಸ್ ಇದೆ. ಸೀರೀಸಲ್ಲಿ ನಾವು ನೋಡುವಾಗ ಆ ಕಥೆಯ ಪಾತ್ರಗಳನ್ನಷ್ಟೇ ನಾವು ಹಚ್ಕೊಳ್ತೀವಿ ಹೊರತು ಅಲ್ಲಿ ಹೀರೋ ಅಥವಾ ಮತ್ತೊಂದು ಮಗದೊಂದನ್ನು ಹಚ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆಕ್ಟರ್ಸ್ ಯಾರಿದ್ದಾರೆ ಅಂತ ನಾವು ನೋಡ್ಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ಕಥೆ ಮತ್ತು ಅದರ ಪಾತ್ರ ನಮ್ಮನ್ನ ಹಿಡಿದಿಟ್ಕೊಳ್ಳುವಂಥ ಕೆಲಸ ಆಗಬೇಕು ಅಂತ. ಸೊ ಈ ವೆಬ್ ಸೀರೀಸಲ್ಲಿ ಅದು ಶೋಧದಲ್ಲಿ ತುಂಬ ಚೆನ್ನಾಗಾಗಿದೆ. ಸಿರಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಈ ಕಥೆಯನ್ನು ಯಾರು ಬರೆದ್ರು ಅಂತಂದರೆ ಸುಹಾಸ್ ನವರತ್ನ ಅವರು ಕನ್ನಡದಲ್ಲಿ ತುಂಬ ಅವಶ್ಯಕತೆ ಇರುವಂತಹ ಒಂದು ಅದ್ಭುತವಾದ ಕಥೆಯನ್ನು ಬರೆದಿದ್ದಾರೆ. ಇನ್ನು ಈ ಕಥೆಯನ್ನು ಅಷ್ಟೇ ಸಮರ್ಥವಾಗಿ ನಿರ್ದೇಶನ ಮಾಡಿರುವಂಥವ್ರು ನಿರ್ದೇಶಕರಾದ ಸುನಿಲ್ ಮೈಸೂರು ಅವರು. ಅವರ ಒಂದು ಕ್ವಾಲಿಟಿ ಮತ್ತು ಕ್ಲಾರಿಟಿಯನ್ನು ನೀವು ಈ ಒಂದು ಟ್ರೈಲರನ್ನು ನೋಡ್ಬೋದು. ಟ್ರೈಲರ್ ಯೂಟ್ಯೂಬ್ ಚಾನಲ್ನಲ್ಲಿದೆ, ZEE5ನಲ್ಲಿ ನೀವು ಟ್ರೈಲರನ್ನು ನೋಡಿ. ಟ್ರೈಲರ್ ನೋಡಿದಾಗ ನಿಮಗೆ ಅನಿಸಿದ್ರೆ ಹೆಂಗೆ ಇದನ್ನು ನೋಡ್ಬೋದು ಅಂತ ಅನ್ಸಿದ್ರೆ ಖಂಡಿತ ನೋಡಿ. ಯಾಕಂದ್ರೆ ನನಗಂತೂ ನೋಡಿದಾಗ ಅನ್ನಿಸ್ತು ಇದನ್ನು ನೋಡಲೇಬೇಕು ಈ ಕಥೆಯನ್ನು ಅಂತ. ನಾನಂತೂ ಈ ಸೀರೀಸನ್ನು ನೋಡ್ತೀನಿ. ನೀವು 29ನೇ ತಾರೀಕು ಮರೆಯದೆ ನೋಡಿ. ಕೇವಲ 99 ರೂಪಾಯಿಗೆ ZEE5 ಅನ್ನು ನೀವು ಒಂದು ತಿಂಗಳಿಗೆ ಖರೀದಿ ಮಾಡ್ಬೋದು, ನೋಡಬಹುದು. ಇನ್ನು ZEE5 ಮತ್ತು KRG ಸ್ಟುಡಿಯೋಸ್ನ ಒಂದು ಬ್ಯಾನರ್ ಅಡಿಯಲ್ಲಿ ಬಂದಿರೋದ್ರಿಂದ ನಿಮಗೆ ಇದರ ಪ್ರೊಡಕ್ಷನ್ ಯಾವ ಮಟ್ಟಕ್ಕೆ ಇರಬಹುದು, ಇವರಿಬ್ಬರು ಕೈ ಹಾಕಿದ್ದಾರೆ ಅಂತಂದರೆ ಅದು ಎಷ್ಟು ಚಂದದ ಒಂದು ಪ್ರೊಡಕ್ಷನ್ ಆಗಿರಬಹುದು ಅನ್ನೋದನ್ನು ನೀವು ಇಲ್ಲಿ ಗಮನಿಸಬಹುದಾಗಿದೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಟೈಮ್ ಮಾಡಿಕೊಂಡು ಈ ವೆಬ್ ಸೀರೀಸನ್ನು ಖಂಡಿತವಾಗ್ಲೂ ನೀವು ವಾಚ್ ಮಾಡಿ. ನಾನು ವಾಚ್ ಮಾಡ್ತೀನಿ, ಏನನ್ನಿಸ್ತು ಅಂತ ಅದಾದ ಮೇಲೆ ಮಾತಾಡೋಣಂತೆ. ನಮಸ್ಕಾರ.